ಇದು ವಿನಯ್ ಅವರ ಪತ್ನಿ ಈತ prathap ಮೇಲೆ ಕೈ ಮಾಡಿದ್ದಾರೆ. ಯಾಕೆ ಹಾಗೆ ಮಾಡಿದ್ರೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಲೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಈತ ವಿನಯ್ ಅವರ ಪತ್ನಿ prathap ಅವರ ಮೇಲೆ ಕೈ ಮಾಡ್ತಾರೆ. ಎಲ್ಲರೂ ಕೂಡ ಪಾಸ್ ಮಾಡಿರ್ತಾರೆ. ಆಗ prathapನ ಪ್ರೇ ಮಾಡಿರ್ತಾರೆ. prathap ಕೂಡ ಬಂದು ಮಾತಾಡಿಸ್ತಿರ್ತಾರೆ. ಆಗ ಅದೇ ಸಮಯದಲ್ಲಿ ಎರಡು ಕೆನ್ನೆಗೆ ಹೊಡಿತಾರೆ. ಆಗ ಹೊಡೆದಾಗ ನೀನು ನನ್ನ ತಮ್ಮನ ಥರ ಅಂತ ಅನ್ಕೋ, ಗೊತ್ತಾ, ನೀನು ಚೆನ್ನಾಗಿ ಆಟ ಆಡ್ತಿದ್ಯಾ, ಒಳ್ಳೆ ಮೈಂಡ್ ಸ್ಟ್ರಾಟಜಿ ಆಟ ಆಡ್ತೀಯ, ಹೀಗೆ ಆಟ ಆಡ್ತಾ ಹೋಗು, ನೀನು ನೀನು ಗೆಲ್ಲಬೇಕು ಅಂತ ಹೇಳಿ ಎರಡು ಕೆನ್ನೆಗೆ ತಮಾಷೆಗೆ ಹೊಡೆದು ಹೆಗಲ ಮೇಲೆ ಕೈ ಕೂಡ ಹಾಕ್ತಾರೆ ವಿನಯ್ ಅವರ ಪತ್ನಿ ಅಕ್ಷತಾ ಅವರು. ನಂತರ ವಿನಯ್ಗೆ ಫುಲ್ ಶಾಕ್ ಆಗಿ ಹೋಗುತ್ತೆ. ಇವಳು ನನ್ನ ಜೊತೆ ಮಾತಾಡೋಕೆ ಬಂದವಳು ಇಲ್ಲ ತಮ್ಮ ಅಂತ prathap ಜೊತೆ ಮಾತಾಡ್ತಾಳಲ್ಲಪ್ಪ ಅಂತೇಳಿ ತಲೆ ಕೆಡಿಸ್ಕೊಡ್ತಾರೆ. ನೀನು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಆಟ ಆಡ್ತಿದ್ಯಾ, ನೀನು ಹಿಂಗೆ ಆಟ ಆಡ್ತಾ ಹೋಗು, ಒಳ್ಳೆ ಸ್ಟ್ರಾಟಜಿ ಗೇಮ್ ಇದೆ ನಿನ್ನಲ್ಲಿ ಅಂತ ಹೇಳಿ ಹೇಳ್ತಾರೆ. ನಂತರ ಸಂಗೀತಕ್ಕೆ ಹೋಗಿ ವಾರ್ನಿಂಗನ್ನು ಕೊಟ್ಟ ನಂತರ ಸಂಗೀತಕ್ಕೆ ಮತ್ತೆ ಅವರು ಮತ್ತೆ ಮಾತಾಡ್ಸೋದಕ್ಕೂ ಕೂಡ ಹೋಗೋದಿಲ್ಲ. ಇದು ನೋಡಿದಂಥ ಎಲ್ಲರಿಗೂ ಕೂಡ ಒಂದು ಕ್ಷಣ ಶಾಕ್ ಆಗಿ ಹೋಗುತ್ತೆ. ಸಂಗೀತ ಮೇಲೆ ಸಿಕ್ಕಾಪಟ್ಟೆ ಕೋಪ ಇದೆ ವಿನಯ್ ಅವರ ಪತ್ನಿಗೆ ಅನ್ಬೋದು ಇಲ್ಲಿ ಗೊತ್ತಾಗ್ತದೆ. ನಂತರ ವಿನಯ್ ಅವರು ಕೂಡ ಹೋಗಿ ಮಾತಾಡಿಸಿ ಹೇಳ್ತಾರೆ, ಚೆನ್ನಾಗಿ ಆಟ ಆಡ್ತಿದ್ಯಾ, ಹೀಗೆ ಆಟ ಆಡ್ತಾ ಹೋಗು, ಆದರೆ ಜಾಸ್ತಿ ಕೋಪ ಮಾಡ್ಕೊಳ್ಳೋದನ್ನು ಕಡಿಮೆ ಮಾಡು, ಸುಮ್ಮನೆ ಹೊರಗಡೆಯವ್ರಿಗೆ ಕೆಟ್ಟವರಾಗಿ ಕಾಣ್ತಿದ್ಯಾ, ಒಳಗಡೆಗೂ ಕೂಡ ತುಂಬಾ ಕೆಟ್ಟವನಾಗಿ ಕಾಣ್ತಿದ್ಯಾ ಅಂತ ಹೇಳ್ತಿದ್ದೆ.